ಮತ್ತು ಇವಾಗ ನೀವು ನೋಡ್ಬೋದು, ಇದು ನಮ್ಮ ಫಾರ್ಮ್ ಹೌಸು. ಇದು ಟೋಟಲ್ ಬಂದ್ಬಿಟ್ಟು 12.5 ಎಕರೆ ಇದು ಜಮೀನು.
ಓಕೆ ಅಣ್ಣ.
ಅದರಲ್ಲಿ ಇವಾಗ ಇಲ್ಲಿ ಮನೆ ಇಲ್ಲೇ ನೀವು ನೋಡ್ತಾ ಇದ್ದೀರಾ, ಇದು ರೋಡು. ಇಲ್ಲಿರೋ ಇದು ಅಣ್ಣ, ಇದು ಎಸ್ಪೆಷಲಿ ಇದನ್ನ 6 ಅಡಿ ಒಳಗೆಯಿಂದ ಹಾಕಿರೋದು.
ಹ್ಞೂ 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 ಓಕೆ.
ಇದನ್ನ ಕೆಳಗೆಯಿಂದ ಎತ್ತಿ, ಯಾಕಂದ್ರೆ 10 ವೀಲರ್ ಲಾರಿಗಳು ಏನೇ ಬಂದ್ರೂ ಇಲ್ಲಿ ತಿರ್ಗಿಸ್ಕೊಳಕ ಮಾಡಕ ಇದು ಇಳಿಬಾರ್ದು ಅಂತ ಮಾಡಿರೋದು ಇದು.
ಹ್ಞೂ ಓಕೆ.
ಇಲ್ಲಿ ದುಡ್ಡು ಯಾವಾಗ ಏನಕ್ಕೆ ಖರ್ಚು ಮಾಡ್ತೀರಿ ಅನ್ನೋದು ಅರ್ಥ ಇರಬೇಕು. ಮಾಡಿ. ಆಮೇಲೆ ಇಲ್ಲಿ ಇವತ್ತು ನೀವು ನೋಡ್ಬೋದು, ಅವತ್ತು ಯಾರೋ ಇಬ್ಬರು ಮುಟ್ಟಾಳು ನನ್ನ ಮಕ್ಕಳು ನಿಕ್ಕಿದೆ ನೋಡ್ರಿ, ಅದು ಅನ್ಯಾಯ ಮಾಡಿದ್ರು.
ಹ್ಞೂ ಹೌದು.
ಎರಡು ಟ್ಯಾಂಕ್ ಇಕ್ಕಕ ಟನ್ಗಟ್ಲೆ ಕಬ್ಬಣ ಯೂಸ್ ಮಾಡಿದ್ರು ಅಲ್ಲಿ. ಅದನ್ನ ಕಿತ್ತು ಬಿಸಾಕ್ಬಿಡೋಣ ಅಂತ ಅನಿಸ್ತು.
ಹ್ಞೂ ಹ್ಞೂ
ಅಲ್ಲ ಅಣ್ಣ, ಅದ್ ನೋಡಿದ್ರೆ ವಾಸ್ತುಗೆ ಏನಾದ್ರು ಇಟ್ಟವ್ರ ಅಂತ ಅಂದ್ಬಿಟ್ಟು ಅನ್ಕೊಂಡ್ವಿ ನಾವು. ಯಾಕಂತಂದ್ರೆ ಯೂಶಿಯಲಿ ಮನೆ ಮೇಲೆ ಇಡ್ತಾರಲ್ಲ ಅದು.
ಇಲ್ಲ ಇಲ್ಲ ಅಣ್ಣ, ಯಾವುದು ಅದು ಏನು ಹೇಳ್ತೀನಿ ಅಂತಂದರೆ, ಎಲ್ಲಿ ದುಡ್ಡು ಯಾವಾಗ ಏನಕ್ಕೆ ಖರ್ಚು ಮಾಡ್ತೀರಿ ಅನ್ನೋದು ಅರ್ಥ ಇರಬೇಕು.
ಹ್ಞೂ ಹ್ಞೂ
ವ್ಯರ್ಥವಿಲ್ಲದ ಹಣ ಅರ್ಥ ಮಾಡ್ರಿ, ಪ್ರಯೋಜನ ಬರ್ದಿರೋ ಇರೋ ಕೆಲಸ ಮಾಡಿದ್ರು ಏನು ಪ್ರಯೋಜನ ಇಲ್ಲ ಸುಮ್ಮನೆ.
ಹ್ಞೂ ಹೌದು. ಹ್ಞೂ ಹೌದಣ್ಣ.
ಅದು ಏನಂತಂದ್ರೆ, ನಾನು ಯಾವುದೇ ಒಂದು ಕಾರ್ಯ ಆಗಲಿ ಮಾಡಿದ್ರೆ ಅಣ್ಣ, ಇವಾಗ ಯಾರನ್ನಾದ್ರೂ ನಂಬಿ ನಾನು ಕೊಟ್ಟಿದ್ದೀನಿ ಅಂತಂದ್ರೆ ತಿರ್ಗಿ ನಾನು ಬಂದು ಸೆಂಟ್ರಲ್ ಬಾಯಿ ಹಾಕೋದು, ಇದನ್ನು ಚೇಂಜ್ ಮಾಡ್ರಿ ಅನ್ನೋ ಹೇಳಲ್ಲ. ಹಂಗೆ ಹೇಳ್ದವಾಗ ಅದು ಏನೋ ಆ ಕಬ್ಬಿಣದ ಅಂಗಡಿ ವರ್ಕ ಈ ನನ್ನ ಮಕ್ಳಿಗೆ ಏನಾನ ಇದಿತ್ತೋ ಏನೋ ಗೊತ್ತಿಲ್ಲ, ನನ್ನ ಮಕ್ಕಳು ಎರಡು ಇದಿಕ್ಕಕ್ಕ ಅಷ್ಟು ಇದು ಮಾಡಿಬಿಟ್ರು.
ಹ್ಞೂ ಹ್ಞೂ
ಅದು ಇವತ್ತು ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಬೋದಾಗಿತ್ತು, ಅದು ಖರ್ಚು
ಹೌದು. ಹ್ಞೂ ಕಟ್
ಹೌದಣ್ಣ,
ಮಾಡಿರೋ ದುಡ್ಡು.
<laughs>
ಹೌದು.
ಆಮೇಲೆ ಇದು ನೋಡ್ಬೋದು ನೀವು, ಇಲ್ಲಿ ಆನೆ ಬಂದ್ರೂ ಒಳಕ್ ಬರಂಗ ಇಲ್ಲ.
ಇಷ್ಟು.